Hi guys, welcome back to my channel. ಊರಿಗೆ ಹೋಗೋಕ್ಕೆ ಅಂತ ರೆಡಿ ಆಗಿದ್ದೀನಿ. ಅಪ್ಪ ಅಮ್ಮರೂರಿಗೆ ಹೋಗೋಕ್ಕೆ ಅಂತ ಹೇಳ್ಬಿಟ್ಟು ರೆಡಿ ಆಗಿದ್ದೀನಿ. ಬನ್ನಿ, ನೆಕ್ಸ್ಟ್ ಊರಿಗೆ ಹೋದ್ಮೇಲೆ ಹೇಗಿರುತ್ತೆ ಅಂತ ತೋರಿಸ್ಕೊಡ್ತೀನಿ. ಯಾರಾದರೂ ಹೊಸ್ದಾಗಿ ನನ್ನ ವೀಡಿಯೋನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ನನ್ನ ವೀಡಿಯೋ ನೋಡಿ. ಇವಾಗ ಬಸ್ ಸ್ಟ್ಯಾಂಡಿಗೆ ಬಂದಿದ್ದೀನಿ. ಬ ಬಿ ಎಮ್ ಟಿ ಸಿ ಬಸ್ಸಲ್ಲಿ ಹೋಗೋಣ ಅಂತ ಹೇಳ್ಬಿಟ್ಟು ಬಸ್ಸಲ್ಲಿ ಕುತ್ಕೊಂಡು ಹೋಗ್ತಾ ಇದ್ದೀನಿ. ಫೈನಲಿ ಹಾಸನ್ ಬಸ್ ಸಿಕ್ತಿದೆ, ಸೀಟು ಕೂಡ ಸಿಕ್ತಿದೆ.
ಫೈನಲಿ ಶಾಂತಿಗ್ರಾಮ ಇಳಿದೆ, ಓಡ್ತೀನಿ. ಅಯ್ಯಪ್ಪ, ಊರಿಗೆ ಬಂದ ತಕ್ಷಣ ಏನೋ ಒಂಥರ ಖುಷಿ ಐತೈತಿ. ಇನ್ನು ಶಾಂತಿಗ್ರಾಮಕ್ಕೆ ಬಂದಾಗ್ಲೇನೆ. ಗಾಡಿಗಳು ನೋಡಿ ಎಷ್ಟೊಂದು ಬರ್ತವೆ ಫಾಸ್ಟಾಗಿ. ನಮ್ಮ ಆಂಟಿ ಬರ್ತೀನಿ ಅಂತ ಹೇಳೈತಿ, ಇನ್ನೂ ಬಂದಿಲ್ಲ. ಇವಾಗ ರೋಡ್ ಕ್ರಾಸ್ ಮಾಡಿ ಏನಾದ್ರು ತಿನ್ಬೇಕು, ಹೊಟ್ಟೆ ಬೇರೆ ಹಸ್ತೈತಿ. ಏನು ತಿನ್ನೋದು, ಏನು ಕತೆನೋ. ಹೊಟ್ಟೆ ಹಸ್ತೈತಿ, ಏನಾರು ಕೊಡ್ತೀಯ ಅಂತ ನಾನು ಅನ್ಕೊಂಡ್ರೆ ನೀನ್ ಹಂಗೆ ಕರ್ಕೊಂಡು ಹೋಗ್ತಿದ್ಯಾ? ಬಾ, ಪಾನಿಪುರಿ ಏನಾರು ಕೊಡ್ತೀಯ ಅಂತ ಅನ್ಕೊಂಡ್ರೆ
ಬಾರೆ ಟೈಮ್ ಇಲ್ಲ ಕಣೆ, ಓವರ್ ಟೈಮು.
ನೀನು ಆವಾಗ ಪರವಾಗಿಲ್ಲ, ಇಲ್ಲೆಲ್ಲ ಬ್ರಿಡ್ಜ್ ಮಾಡ್ಯಾರೆ ಎಲ್ಲ ಚೆನ್ನಾಗಿ. ಹ್ಞೂ ನಡಿ ಆಂಟಿ, ಇವಾಗ ಗಾಡಿ ಖಾಲಿ ಐತಿ. ಇವ ನಿಧಾನ ಕಡಿಮೆ ಗಾರಲ್ಲಿ ಇಟ್ಕೊತವ್ರೆ ಅಂತೆಲ್ಲ ಇದ್ ಮಾಡ್ತಾರೆ. ಈ ನಾಯಿ ನನ್ ಮಗ್ನ ಬರ್ಬೇಕಾದ್ರೆ ನೋಡ್ಕೊಂಡು ನಡಿಯವ. ನಾಯಿಗಳಂದ್ರೆ ಫುಲ್ ಭಯ ಆಗೋಗುತ್ತೆ, ಎಲ್ಲಾರು ಬೀಳ್ಸದೆ ಅವಲ್ವಾ. ಅವ್ರ ಲಾರಿ ಯಾಕೋ ಇತ್ತಾಗ ಬರ್ತಾವ ನೋಡ್ಕೊಂಡು ನಡಿ ಆಂಟಿ. ಇವೇ ಆ ಗಾಡಿಗಳು ಟರ್ನ್ ಆಗ ನೋಡುತ್ತೆ ಭಯ ಆಗ್ತದೆ. ಇವೇ ಆದ್ರೂ ಇದು ಸಖತ್ ಡೇಂಜರ್ ನೋಡ್ಕೊಳವ ಆಪೋಸಿಟ್ ಹೋಗೋದು. ಅದು ನೈಟ್ ಟೈಮ್ ಅಂತೂ ಫುಲ್ ಡೇಂಜರ್. ನಿಮಗೆ ರೂಢಿ ಐತೆ, ನಮಗ್ ಭಯ ಆಗುತ್ತೆ ನೈಟ್ ಬರಕ್. ಈಗ ಮಂತಕ್ ಹೋದ್ರೆ ಸತ್ತೋದ. ಹಾ ಹೋ ಯಪ್ಪ, ಹೊಟ್ಟೆ ಸಂಕಟ. ಈಗ ನಮ್ಮ ಮಮ್ಮಿ ಅಡಿಗೆ ಮಾಡಿತ್ತೋ ಇಲ್ವೋ.
ಊಟ ಕೊಡಕಲ್ಲ ನಾನು,
ಓ ಇಷ್ಟ ಗಂಟವಾ?
ಊಟ ಕೊಟ್ಟಾತು.
ಓ ಹೌದೇನು?
ಎರಡು ಗಂಟೆ ಊಟ ಅಲ್ಲಿ ಅಡ್ರೆಸ್ ಎಲ್ಲ ಮನೆ ಕಟ್ಟಿ ಅಡಿಗೆ
ಅಂಗಡಿ ಅಂಗಡಿಗಳು ಚೆನ್ನಾಗಿತ್ತು, ಒಂದ್ ಸಿಂಪಲ್ ಆಗಿ ಹೋಟೆಲ್ ತರ.
ಹೋಟೆಲ್ ಇಲ್ಲ, ಜಾಗ ಸಾಕಾಯ್ತು.
ಹಾ ನಿಧಾನ ಕಡಿಯವ ಗೌರಿ,
ಇರುತ್ತೆ ತಾಯೇ.
ಬಕೆಟ್ ಇಟ್ಕೊಂಡು ಹತ್ತು ಎಡಗಡೆ ಕೈಯದು. ಹುಡುಗ್ರೆಲ್ಲ ಚಡ್ಡಿ ಸಿಗಾಕೊಂಡು ಅವ್ರಿಗೆ ಕೊಟ್ಟಿರೋದ. ಇಲ್ಲಿ ನೋಡು ಎಷ್ಟ್ ಚೆನ್ನಾಗಿ ಇದ್ ಮಾಡ್ತಾರೆ. ಏನಿದು ಕೀಳ್ತಾ ಇರೋದ? ನೋಡಕ್ಕೆ ಬನ್ನಿ ಐತೆ.
ನಮ್ಮೂರ ಹತ್ರ ಪೊಲೀಸ್ ಕ್ವಾರ್ಟರ್ಸ್ ಇದೆ. ಅಂದರೆ ಶಾಂತಿರಾಮ ಸೈಡ್ ಇರೋರಿಗೆ ಗೊತ್ತಿರುತ್ತೆ, ಗಾಳಿನಹಳ್ಳಿ ಹತ್ರ ಇರೋದಿದು. ಅಲ್ಲಿ ಹುಡುಗರುಗಳೆಲ್ಲರೂ ಚಿಕ್ಕ ಚಿಕ್ಕ ಹುಲ್ಲೆಲ್ಲ ಬೆಳೆದಿರುತ್ತಲ್ಲ ಫೀಲ್ಡಲ್ಲೆಲ್ಲ, ಅದನ್ನೆಲ್ಲ ಕೀಳ್ತಾ ಕೂತಿದ್ರು. ಆಮೇಲೆ ಇಲ್ಲೆಲ್ಲ ಫುಲ್ಲು ಅಂದರೆ ಸುಮಾರು ದೊಡ್ಡದಿದೆ, ತುಂಬ ದೊಡ್ಡದಿದೆ. ಅದನ್ನೆಲ್ಲ ಫುಲ್ಲು ಎಲ್ಲ ಕಡೆನೂ ಸ್ವಲ್ಪ ಸ್ವಲ್ಪ ಜನ ಕ್ಲೀನ್ ಮಾಡ್ತಾಯಿದ್ರು. ಅದೆಲ್ಲ ನೋಡೋಕ್ಕೊಂಥರ ಖುಷಿನೂ ಆಗ್ತಾಯಿತ್ತು, ಪಾಪ ಅಂತಲೂ ಅನ್ನಿಸ್ತಾ ಇತ್ತು. ಯಾಕೆಂದರೆ ಒಳ್ಳೆ ಸಣ್ಣ ಮಕ್ಕಳು ಥರ ಕೆಲಸ ಮಾಡ್ತಾಯಿದ್ರಲ್ವ, ಅದಕ್ಕೆ. ನಾನು ಝೂಮ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ ನೋಡಿ, ಕಾಣಿಸುತ್ತೆ ನೋಡಿ. ಎಲ್ಲರೂ ದೊಡ್ಡ ದೊಡ್ಡ ಹುಡುಗರುಗಳು ಒಳ್ಳೆ ಸಣ್ಣ ಮಕ್ಕಳು ಥರ ಎಲ್ಲ ಗುಂಪು ಕಟ್ಕೊಂಡು ಕೆಲಸ ಮಾಡ್ತಿದ್ದಾರೆ. ನೋಡೋಕ್ಕೊಂಥರ ಚೆನ್ನಾಗಿತ್ತಲ್ವ, ಅದಕ್ಕೆ ಹಂಗೆ ವೀಡಿಯೋನ ಮಾಡಿಕೊಂಡೆ. ಇಲ್ಲಿ ಇಲ್ಲಿಗೆ ಅಡುಗೆ ಮಾಡೋರು ಅಥವಾ ಏನಾದರೂ ಕೆಲಸಕ್ಕೆ ಏನಾದ್ರು ಇಂಟ್ರೆಸ್ಟ್ ಇದ್ದರೆ ಕ್ವಾರ್ಟರ್ಸಲ್ಲಿ ಅಪ್ಲಿಕೇಶನ್ ಹಾಕೋಬೋದು. ಅಲ್ಲಿ ಹೋಗಿ ವಿಚಾರಿಸಿ ಬೇಕು ಅಂದರೆ ಅಪ್ಲಿಕೇಶನ್ ಹಾಕೋಬೋದು. ಅದು ಗೌರ್ಮೆಂಟ್ ಜಾಬ್ ಆಗುತ್ತೆ, ಒಳ್ಳೆ ಪೇಮೆಂಟ್ ಕೂಡ ಸಿಗುತ್ತೆ. ಇಂಟ್ರೆಸ್ಟ್ ಇದ್ದವ್ರು ಯಾರಾದರೂ ಬಂದು ವಿಚಾರಿಸ್ಕೊಂಡು ಅಪ್ಲಿಕೇಶನ್ ಬಿಡೋ ಟೈಮಲ್ಲಿ ಅಪ್ಲಿಕೇಶನ್ ಹಾಕ್ಕೊಂಡು ಜಾಬ್ ಮಾಡ್ಕೊಳ್ಳಿ. ಪೊಲೀಸ್ ಕ್ವಾರ್ಟರ್ಸಿಂದ ನಮ್ಮೂರಿಗೆ ಒಂದು ಎರಡು ಕಿಲೋಮೀಟರ್ ಆಗುತ್ತಷ್ಟೇ. ಫೈನಲಿ ನಮ್ಮೂರಿಗೆ ಎಂಟ್ರಿ ಆದ್ವಿ. ಊರಿಗೆ ಎಂಟ್ರಿ ಆದ ತಕ್ಷಣ ಏನೋ ಒಂಥರ ಖುಷಿ. ಅಲ್ಲೇ ಒಂದು ತಿಂಗಳಾಗಿದೆ ಅಷ್ಟೇ, ಏನು ಜಾಸ್ತಿ ದಿನ ಆಗಿಲ್ಲ ಊರಿಂದ ಹೋಗಿ. ಒಂದು ತಿಂಗಳಿಗೇ ಎಷ್ಟೋ ವರ್ಷ ಆದಮೇಲೆ ಬರ್ತಿದ್ದೀವಿ ಅನ್ನೋ ಫೀಲ್ ಆಗ್ತೈತೆ. ಊರು ಅಂತಂದರೆ ಎಲ್ರಿಗೂ ಇಷ್ಟನೇ ಅಲ್ವಾ, ಸೊ ಹಂಗಾಗಿ ನನಗೂ ಇಷ್ಟ ಆಗ್ತು. ಇವಾಗ ಊರಿಗೆ ಎಂಟ್ರಿ. ನಮ್ಮ ಆಂಟಿ ಸ್ವಲ್ಪ ಕೆಲಸ ಐತೆ, ಬೇಗ ಹೋಗಬೇಕು ಅಂತ ಹೇಳ್ಬಿಟ್ಟು ಬೇಗ ಬೇಗ ಕರ್ಕೊಂಡು ಹೋಗ್ತೈತೆ. ನಮ್ಮ ಅಪ್ಪಾಜಿನೇ ಬರೋದು. ನಮ್ಮ ಅಪ್ಪಾಜಿಗೆ ಹುಷಾರಿರ್ಲಿಲ್ವಲ್ಲ, ಅದಕ್ಕೆ ಅಪ್ಪಾಜಿಗೆ ಫೋನೇ ಮಾಡಿಲ್ಲ. ನಾನು ಬರ್ತಿದ್ದೀನಿ ಅಂತಲೇ ಗೊತ್ತಿಲ್ಲ ಅವರಿಗೆ. ಫೋನ್ ಮಾಡ್ದಂಗೆ ಬರ್ತಾಯಿದ್ದೀನಿ ನೋಡೋಣ ಅಂತ ಹೇಳ್ಬಿಟ್ಟು.
ಬಾತ್ರೂಮ್ ಏನೋ ಬಾತ್ರೂಮ್ ಕಟ್ತಾರೆ. ಹಾಯ್, ಏನ್ ಮಾಡ್ತಿದ್ದೀರಾ? ಊಟ ಮಾಡಿದ್ರಾ?
ಊರಿಗೆ ಎಂಟ್ರಿ ಆದ ತಕ್ಷಣ ನಮ್ಮೂರು ಬಾಯ್ಸ್ಗಳೆಲ್ಲ ಹಾಯ್ ಆಂಟಿ ಅಂತ ಮಾತಾಡಿಸ್ತಿದ್ರು. ನಮ್ಮನ್ನ ದೊಡ್ಡವ್ರು ಮಾತಾಡ್ಸೋಕ್ಕಿಂತ ಚಿಕ್ಕವ್ರು ಮಾತಾಡ್ಸಿದ್ರೆ ಜಾಸ್ತಿ ಖುಷಿ. ಯಾಕೆಂದರೆ ನಾನು ಚಿಕ್ಕ ಮಕ್ಳ ಜೊತೆ ಜಾಸ್ತಿ ಖುಷಿಯಾಗಿ ಅಟ್ಯಾಚ್ಮೆಂಟ್ ಬೆಳೆಸ್ಕೊಂಡಿರ್ತೀನಿ. ದೊಡ್ಡವ್ರ ಜೊತೆ ಜಾಸ್ತಿ ಮಾತಾಡಲ್ಲ. ಮಾತಾಡಿದ್ರೆ ಎಲ್ಲಿ ತಪ್ಪಾಗುತ್ತೋ ಏನಾಗುತ್ತೋ ಅನ್ನೋ ಥರ ಸ್ವಲ್ಪ ಭಯ ಆಗುತ್ತಲ್ವ, ಹಂಗಾಗಿ ದೊಡ್ಡವ್ರ ಜೊತೆ ಅಷ್ಟು ಮಾತಾಡಲ್ಲ. ಚಿಕ್ಕ ಮಕ್ಳ ಜೊತೆ ಆಟ ಆಡ್ಕೊಂಡು ಚಿಕ್ಕ ಮಕ್ಳ ಥರನೇ ಇರ್ತೀನಲ್ವ, ಹಂಗಾಗಿ ಮಕ್ಕಳು ಚಿಕ್ಕ ಮಕ್ಕಳು ಬೇಗ ಅಡ್ಜಸ್ಟ್ ಆಗಿಬಿಡ್ತಾರೆ ನನಗೆ. ನಮ್ಮ ಮಮ್ಮಿ ಜಗತಿ ಮೇಲೆಲ್ಲ ಶುಂಠಿ ಅದು ಇದು ಅಂತ ಎಲ್ಲ ಒಣಗಾಕೊಂಡಿದ್ರು. ನಮ್ಮ ಮನೆ ಮುಂದೆ ಯಾವಾಗಲೂ ಗಿಡಗಳು, ನಾವು ನಾವು ಬುದ್ಧಿ ಬಂದಾಗಿಂದ ನೋಡ್ತಿದ್ದೀವಿ, ನಮ್ಮ ಮನೆ ಹತ್ರ ಗಿಡ ಇಲ್ಲ ಅನ್ನೋ ದಿನಾನೇ ಇಲ್ಲ. ಯಾಕೆಂದರೆ ನಮ್ಮ ಮಮ್ಮಿಗೆ ಪ್ರಾಣಿ ಪಕ್ಷಿ ಗಿಡಗಳು ಎಲ್ಲ ತುಂಬಾ ಇಷ್ಟ ಅವ್ರಿಗೆ. ಹಂಗಾಗಿ ಯಾವಾಗಲೂ ನಮ್ಮ ಮನೆ ಮುಂದೆ ಗಿಡ ಯಾವಾಗಲೂ ಹಸಿರು ಇದ್ದೇ ಇರುತ್ತೆ. ಮುಂಚೆ ಕೊಡಕೆ ಇದೆಲ್ಲ ಅಷ್ಟು ಫುಲ್ಲು ಗಿಡಗಳಿತ್ತು. ಇಡೀ ಊರವರೇ ನಮ್ಮ ಮನೆ ಹತ್ರ ಗಿಡ ಕಿತ್ಕೊಂಡು ಹೋಗಕ್ಕೆ ಬರೋರು, ಅಷ್ಟು ಗಿಡ ಬೆಳೆಸಿತ್ತು ನಮ್ಮ ಮಮ್ಮಿ.
ಮನೆವ ಅಂಗಡಿವ ಮಮ್ಮಿ?
ಹಿಂಗೆ ಒಣಕಿದ್ಯಾ? ಬಿಸಿಲಿಲ್ಲ ಏನಿಲ್ಲ. ಫೈನಲಿ ಮನೆಗೆ ಬಂದೆ. ನಮ್ಮ ಡ್ಯಾಡಿನೇ ಇಲ್ಲ. ನಮ್ಮ ಡ್ಯಾಡಿ ನೋಡೋಣ ಅಂತ ಬಂದರೆ ನಮ್ಮ ಡ್ಯಾಡಿನೇ ಇಲ್ಲ. ಸೊ ನೋಡಬೇಕು, ಹೊಲ್ತಕ್ಕೆಲ್ಲ ಹೋಗಿದೆ ಅನಿಸುತ್ತೆ, ಗೊತ್ತಿಲ್ಲ. ಹೊಟ್ಟೆ ಹಸ್ಬಿಟ್ಟಿತ್ತಲ್ಲ, ಐದು ಗಂಟೆ ಆಯ್ತಾ ಬಂತು. ಊಟ ಮಾಡಿಬಿಟ್ಟು ಆಮೇಲೆ ಸಿಗ್ತೀನಿ, ಬಾಯ್ ಬಾಯ್. ಕೊಳೆ ಮಾಡ್ಕೊಳಕ್ಕಲ್ಲ ನೀನು, ಅಷ್ಟು ದೊಡ್ಡ ಹಾಕ ಹಾಕಿರೋ ಅದಕ್ಕೆ ಹಂಗೆ ಗೊತ್ತಾಗತ್ತಾ? ಬೇರೆ ತೆಗ್ದು ಬೇರೆದು ಹಾಕೋನು. ಮಕ್ಕಳು ಕರ್ಕೊಂಬಂದಿಲ್ಲ, ಅಲ್ಲೇ ಬಿಟ್ಟು ಬಂದೆ.
ನಮ್ಮ ಮನೇಲಿ ಮನಿ ಪ್ಲಾಂಟ್ನ ಅಲ್ಲಿ ಗಿಡಗಳಿದೆಯಲ್ಲ ಅಲ್ಲಿ ಹಾಕಿದ್ದಾರೆ ನಮ್ಮ ಮಮ್ಮಿ. ಮನಿ ಪ್ಲಾಂಟು ಲೀಫ್ ನೋಡಿ ಎಷ್ಟು ದೊಡ್ಡದಿದೆ ಅಂತ ಹೇಳ್ಬಿಟ್ಟು ಊಟ ಮಾಡ್ಬೋದು, ಇಬ್ಬರು ಊಟ ಮಾಡ್ಬೋದು ಒಂದು ಎಲೆಯಲ್ಲಿ, ಅಷ್ಟು ದೊಡ್ಡದಿದೆ.
ಅಪ್ಪಾಜಿ ದನ ಹಿಡ್ಕೊಂಬರಕ್ಕೆ ಹೋಗಿದ್ರಲ್ಲ, ಇನ್ನೂ ಬಂದಿಲ್ಲ. ಅದಕ್ಕೆ ಮಮ್ಮಿ ಯಾಕೋ ಭಯ ಆಗ್ತೈತೆ ಹೋಗ್ಬಾ ಅಂತ ಹೇಳಿದ್ರು. ಅದಕ್ಕೆ ನಾನೇ ಗದ್ದೆ ಹತ್ರ ಹೋಗ್ತಾ ಇದ್ದೀನಿ. ನೋಡೋಣ ಅಪ್ಪಾಜಿ ಬರ್ತಾವ್ರ, ಏನು ಮಾಡ್ತಿದ್ದಾರೆ ಅಂತ ನೋಡೋಣ ಅಂತ ಹೇಳ್ಬಿಟ್ಟು. ಮಳೆ ಸೋನೆ ಬರ್ತೈತೆ ಸಣ್ಣದಾಗಿ, ಅದಕ್ಕೆ ವೇಲ್ನ ಹಾಕೊಂಡು ತಲೆ ಮೇಕೆ ಹೋಗ್ತಾ ಇದ್ದೀನಿ ಗದ್ದೆ ಹತ್ರ. ಬನ್ನಿ ಹೋಗ್ಬಿಟ್ಟು ಅಪ್ಪಾಜಿ ಇದ್ದಾರೆ ಏನು ಮಾಡ್ತಾರೆ ನೋಡೋಣ. ಇವಾಗಿಂದಲ್ಲ, ನಾವು ಮುಂಚೆಯಿಂದನೂ ಕೂಡ ಅಂದರೆ ಏನೋ ಒಂಥರ ಭಯ. ನಮ್ಮ ಅಪ್ಪಾಜಿ ಯಾವಾಗಲೂ ಹುಷಾರಿರ್ತಿರ್ಲಿಲ್ಲ. ನಾವು ಚಿಕ್ಕವರು ಇದ್ದಾಗಿಂದನೂ ಕೂಡ ನಮ್ಮ ಅಪ್ಪಾಜಿ ಯಾವಾಗಲೂ ಹುಷಾರಿರ್ತಿರ್ಲಿಲ್ಲ ಅಲ್ವಾ. ಸೊ ಎಲ್ಲರೂ ಹೋದರೆ ಅವ್ರು ಬರೋವರೆಗೂ ಕೂಡ ಭಯ ಆಗ್ತಿರೋದು. ಅಯ್ಯೋ ಇದೇನಪ್ಪ ಎಷ್ಟೊತ್ತಾದರೂ ಬರಲಿಲ್ಲ, ಎಷ್ಟೊತ್ತಾದರೂ ಬರಲಿಲ್ಲ ಅಂತ ನಮ್ಮ ಮಮ್ಮಿ ಜೊತೆ ನಮ್ಮ ಮಮ್ಮಿ ಹೇಳ್ಕೊತಿರ್ಲಿಲ್ಲ, ಬಟ್ ನಾನು ಹೇಳ್ಕೊತಿರ್ಲಿಲ್ಲ. ನನಗೂ ಭಯ ಆಗೋದು, ನಮ್ಮ ಅಮ್ಮರಿಗೂ ಭಯ ಆಗೋದು, ಎಲ್ರಿಗೂ ಭಯ ಆಗೋದು. ಎಲ್ಲರೂ ಹೋದರೆ ಅವ್ರು ಬರೋ ದಾರಿನೇ ಕಾಯ್ತಾ ಕೂತಿರ್ತೀವಿ ಫಸ್ಟು. ಇವಾಗ ಅಂದರೆ ಎಲ್ಲರೂ ಹೋದರೆ ಫೋನಾರು ಇದೆ, ಅಟ್ಲೀಸ್ಟ್ ಫೋನಾರು ಮಾಡ್ಬೋದು. ಮುಂಚೆ ಫೋನ್ ಇರ್ತಿರ್ಲಿಲ್ಲ, ಏನಿರ್ತಿರ್ಲಿಲ್ಲ. ಬಸ್ಗಳು ಕರೆಕ್ಟ್ ಬಸ್ಸು ಇರ್ತಿರ್ಲಿಲ್ಲ. ಎಲ್ಲರೂ ಸಿಟಿ ಕಡೆ ಎಲ್ಲರೂ ಹೋದರೆ ಭಯನೇ ಆಗ್ತಾಯಿತ್ತು. ಅದು ಬರೋವರೆಗೂ ವೆಯ್ಟ್ ಮಾಡ್ಕೊಂಡು ಕೂತ್ಕೊಂಡೇ ಇರ್ತಿದ್ವಿ. ಒಂದೊಂದ್ಸರಿ ನಾನು ಅಂತೂ ಎಲ್ಲೆಲ್ಲೋ ಹೋಗಿ ಹತ್ಕೊಂಡು ಕೂತಿದ್ದೀನಿ, ನಮ್ಮ ಅಪ್ಪಾಜಿ ಇನ್ನೂ ಬರಲಿಲ್ವಲ್ಲಪ್ಪ ಅಂತ ಒಂಥರ ಏನೋ ಒಂಥರ ಫೀಲು. ಇದು ನಮ್ಮೂರು ಗದ್ದಾಳ, ಗದ್ದಾಳ ಅಂತ ಹೇಳ್ತಾರೆ ನಮ್ಮ ಕಡೆ ಎಲ್ಲ. ಅಂದರೆ ಗದ್ದೆ ಎಲ್ಲ ಬೆಳೀತಾರಲ್ಲ ಅದು ಇದು. ಮುಂಚೆ ಜಾಸ್ತಿ ಗದ್ದೆ ಎಲ್ಲ ಬೆಳೆಯೋರು, ಇವಾಗೆಲ್ಲ ತೆಂಗಿನ ಸೊಸಿ ಅದು ಇದು ನೆಟ್ಬಿಟ್ಟಿದ್ದಾರೆ ಗದ್ದೆಗಳಿಗೂ ಕೂಡ. ಎಲ್ಲೂ ಅಷ್ಟಿಲ್ಲ ಇವಾಗ ಗದ್ದೆ ಅಂದರೆ ಕೆರೆಯಲ್ಲಿ ನೀರೇ ಇರಲ್ವಲ್ಲ, ಇನ್ನೆಲ್ಲಿ ಗದ್ದೆ ಬೆಳೀತಾರೆ. ನಮ್ಮನೇಲಿ ನಮ್ಮ ಅಪ್ಪಾಜಿ ಬೆಳೆದಿತ್ತು, ಹೋದ ಸರಿನೂ ಆಚೆ ಸಲನೂ ಬೆಳೆದಿತ್ತು ಎರಡು ವರ್ಷ. ಈ ವರ್ಷ ಪೇಷಂಟ್ ಆಗಿದ್ದಾರೆ, ಬೆಳೆದಿಲ್ಲ. ದನ ಏನೋ ಕಾಣ್ತಾವೆ ನನ್ನ ಕಣ್ಣಿಗೆ, ಇದರಲ್ಲಿ ವಿಡಿಯೋದಲ್ಲಿ ಕಾಣ್ತಾವ. ತೆಂಗಿನ ಸೊಸಿ ಕಾಣಿಸ್ತಿದೆಯಲ್ಲ ಅಲ್ಲಿ ಪಕ್ಕದಲ್ಲಿ ಭುಜ ಮಾತ್ರ ಕಾಣಿಸ್ತೈತೆ ನನ್ನ ಕಣ್ಣಿಗೆ, ವಿಡಿಯೋದಲ್ಲಿ ಏನು ಕಾಣಿಸ್ತಾ ಇಲ್ಲ. ಹ್ಞೂ ಅಲ್ಲಿ ಕಾಣಿಸ್ತಿದೆ ಅಲ್ವಾ, ದನ ಏನೋ ಕಾಣಿಸ್ತಾವೆ. ನೋಡಬೇಕು ಅಪ್ಪಾಜಿ ಏನು ಮಾಡ್ತೈತೆ, ಮೇಯ್ಸ್ಕೊಂಡು ಕೂತೈತೆ ಏನೋ ನೋಡ್ತೀನಿ ಹೋಗ್ಬಿಟ್ಟು. ಚೆಂಡು ಬೆಳೆದಿದ್ದಾರೆ ನಮ್ಮೂರಲ್ಲಿ, ಮೆಡಿಸಿನ್ ಚೆಂಡು ಅಂತ. ಇದನ್ನ ಏನೋ ಮೆಡಿಸಿನ್ ಮೆಡಿಸಿನ್ ಏನೋ ಮಾಡ್ತಾರಂತೆ ಇದರಲ್ಲಿ ಬೆಳೆದಿದ್ದಾರೆ ಕೆಲವರು. ಮಳೆ ಜೋರಾಯ್ತಪ್ಪ, ಛತ್ರಿನಾರು ತಂದಿರಾಯ್ತಿತ್ತು. ಏನು ಮಾಡೋದು ಹಿಂಗಾಯ್ತಲ್ಲ, ಛತ್ರಿ ತಂದಿರ ಆರಾಮಾಗಿ ಹೋಗೋದಾಯ್ತು. ಜೋರಾಗಿ ಬತ್ತೈತೆ ಮಳೆ. ಎಲ್ಲ ಚೆಂಡು ಹೂವು ಕುಯ್ದವ್ರೆ, ಸ್ವಲ್ಪ ಕುಯ್ದವ್ರೆ, ಸ್ವಲ್ಪ ಕುಯ್ದಿಲ್ಲ. ಕುಯ್ತಾ ಐತೆ ಯಾವುದೋ ಅವ್ರ ಮಗಳು ಯಾರೋ ಕುಯ್ತಾವ್ರೆ.
ಎರಡು ದಿವ್ಸಕ್ಕೆ ಮೂರು ದಿವ್ಸಕ್ಕೆ ಒಂದೊಂದ್ಸರಿ ಕುಯ್ತಾರೆ ಅನಿಸುತ್ತೆ ಚೆಂಡುನ. ನನಗಷ್ಟು ಗೊತ್ತಿಲ್ಲ ಚೆಂಡು ಬಗ್ಗೆ, ನಮ್ಮ ಮನೇಲೇ ಯಾವ ಸಲನೂ ಹಾಕಿಲ್ಲ. ಶುಂಠಿ ಹಾಕವ್ರೆ ನೋಡಿ, ಶುಂಠಿನ ಏನಂತ ಹೇಳ್ಕೊಳಂಗೇನು ಹುಟ್ಟಿಲ್ಲ. ಶುಂಠಿ ಚೆಂಡು ಹಾಕಿದ್ದಾರೆ, ಶುಂಠಿ ಹಾಕಿದ್ದಾರೆ, ಇತ್ಲಾಗಿ ಜೋಳ ಹಾಕಿದ್ದಾರೆ, ಅತ್ಲಾಗೆ ಏನೇನು ಹಾಕಿದ್ದಾರೆ ನಮ್ಮೂರಲ್ಲಿ. ನಮ್ಮ ಶುಂಠಿ ಗಾಯ್ಸ್. ಪಾಪ ಅಪ್ಪಾಜಿ ಬೇರೆ ಪೇಷಂಟ್ ಆಯಿತಾ, ಕಳೆ ಎಲ್ಲ ಕಿತ್ತಾಕೈತಿ ನಮ್ಮ ಮಮ್ಮಿ ಒಂದೇ. ಕಳೆ ಒಂಚೂರು ಕಾಣಿಸ್ತಿಲ್ಲಪ್ಪ, ಮಣ್ಣ ಕಳೆ ಕಿತ್ತವ್ರೆ, ನೀರು ಹೊಡೆದಿರಂಗೆ ಅವ್ರೆ, ತ್ಯಾವ ಐತೆ. ಮಳೆ ಏನು ಬಂದಿರೋದು ಕಾಣಿಸ್ತಿಲ್ಲ. ಅಪ್ಪಾಜಿ ಕೆಳಗಡೆ ಗದ್ದೆ ಹತ್ರ ಐತೆ ನೋಡಿ, ಅಲ್ಲಿ ಕಾಣಿಸ್ತಿದೆಯಲ್ಲ ದನ, ಅಲ್ಲಿ ವೈಟ್ ವೈಟ್ ದನಗಳು ಎರಡು ಕಾಣಿಸ್ತಿದಾವಲ್ಲ, ಅದು ಇನ್ನೊಂದು ಗದ್ದೆ ನಮ್ಮದು, ಅಲ್ಲಿದೆ ಅಪ್ಪಾಜಿ, ಕಾಣಿಸ್ತಿದ್ಯಾ? ಎರಡು ಹಸು ನಮ್ಮದು. ಜೋಳ ಏನೋ ಹಾಕಿರಂಗವ್ರೆ ಪಕ್ಕದಲ್ಲಿ, ಅದು ನಾವೇ ಹಾಕಿರೋದು ಜೋಳನ, ಬೇರೆಯವ್ರ ಗದ್ದೆನ ಗುತ್ತಿಗೆ ಮಾಡ್ಕೊಂಡು. ಅಪ್ಪಾಜಿ ನೋಡಿ, ನಾವು ಹುಷಾರಿಲ್ಲ, ಎಲ್ಲಿ ಏನಾಯ್ತಪ್ಪ ಅಂತ ನಾವು ಚಿಂತೆ ಮಾಡ್ತಿದ್ರೆ ಅಲ್ಲಿ ಏನೋ ಕೊಚ್ಚುತ್ತೈತೆ. ಹೋಗ್ಬಿಟ್ಟು ಬೈತೀನಿ ತಡಿ. ಅಲ್ಲಲ್ಲ, ಏನ್ ಮಾಡ್ತಿದ್ದೆ ಡ್ಯಾಡಿ? ನಾನು ಯಾವಾಗಲೂ ಬರ್ತೀನಿ, ನೀನು ಏನ್ ಮಾಡ್ತಿದ್ದೆ ಹೇಳು. ಯಾಕೆ ಮಾಡ್ಬೇಕು, ನೀನು ಬಂದು ಕರ್ಕೊಬತ್ತಿದ್ದ? ನಾನ್ ಪೇಷಂಟು, ನಮ್ಮ ಅಪ್ಪಾಜಿ ಪಾಪ ಏನಾಯ್ತೋ ಎಂತೋ ಅಂತ ನಾವು ಗಾಬರಿಯಿಂದ ಬಂದ್ರೆ ನೀನ್ ಇಲ್ಲಿ ಕೆಲಸ ಮಾಡಕ್ ಬಂದಿದ್ಯಾ? ಉಕ್ಕೆ ಓಡಿಸಿ ರೋಗಕ್ಕಲ್ವ ಯಾಕಂಗ್ ಕೊಚ್ಚಾಗ್ತಿದ್ಯಾ? ಹಾ, ಉಕ್ಕೆ ಓಡಿಸಿ ರೋಗಕ್ಕೂ ಯಾಕೆ ಕೊಚ್ಚಾಗ್ತಿದ್ಯಾ? ಓ, ರೋಟ್ ಓಡಿಸುವಂತೆ ಬಾ. ಎರಡೇ ಹಸು ನೀನ್ ತೆಂಗಿನ ಮರಕ್ಕೆ ಕಟ್ಟಿದ್ಯಾ ಅಲ್ಲಿ? ತೆಂಗಿನ ಸೊಸಿಗೆಯಾ ಅದಾ? ಹಾ, ಬಾ ಇಟ್ಕೊಂಡು ಹೋಗೋಣ. ಗೊಬ್ಬರ ಇಡ್ಸ್ತೆ ಜೋಳಕ್ಕೆ. ಕೈಯಂಗೊನೆ ಸೊಪ್ಪು, ಇದು ಕೈಯಂಗೊನೆ ಸೊಪ್ಪು ಅಲ್ವಾ ಇದು ಇಲ್ಲಿರೋದು? ಅದೇ ಇದು ಕೈಯಂಗೊನೆ ಸೊಪ್ಪು ಅಂತ ಹೇಳೋದಿದ ನೋಡು. ಏನ್ ಮಾಡೋಣ, ಇದು ಕನ್ಫ್ಯೂಸ್ ಆಗ್ತೈತಲ್ಲ ಯಾವ ಸೊಪ್ಪು ಅಂತ. ಬಾ ಹೋಗೋಣ. ಊಟ ಮಾಡ್ದ್ಯಾ? ಅಯ್ಯೋ, ತೆಂಗಿನ ಮರ ಎಲ್ಲ ತೆಂಗಿನ ಸೊಸೆ ಎಲ್ಲ ಮುರಿದಾಕ್ತಿದ್ದು ಕೋತಿ. ಇವೇ ಗುದ್ಕಿತ್ತಿದ್ರು ಆತೆಯ ಹೆಂಗಾಡ್ತಿತ್ ನೋಡಲಿ. ಯಾವ್ದು ಗುದ್ದದ ಅದಲ್ವಾ? ಗುದ್ದಿದ್ರೆ ಭಯ. ನನ್ನಿಂದ ಬರ್ಬೇಡ, ಅದು ಗುದ್ದುತ್ತೆ ಗುಂಡುದ್ರ.
ನಡಿ, ಏನ್ ತಿಂದ್ರು ದನಗಳ ಹೊಟ್ಟೆ ತುಂಬಾ ಬಂದ್ ನಡಿ ನಡಿ. ಮಳೆ ಬತ್ತೈತಿ, ಛತ್ರಿನೂ ತಂದಿಲ್ಲ ನೀನ್, ಹಂಗೆ ಬಂದಿದ್ಯಲ್ಲ ಅಪ್ಪಾಜಿ?
ಯಾಕೆ ಬರ್ಲಿ
ಯಾತ್ರಲ್ಲಿ ಬಂದೆ?
ಅಲ್ಲ, ಊರು ಬಂದು ಗಾಡಿ ಬಂದ್ಯಾ?
ಗಾಡಿ ಊರಿಂದ ಬರ್ಲಿಲ್ಲ, ಹಿಂಗೆ ಬಂದೆ. ಆಂಟಿ ಆಂಟಿಗೆ ಫೋನ್ ಮಾಡಿದೆ, ಆಂಟಿ ಬಂದು ಕರ್ಕೊಂಬಂತು.
ಯಾವಾಗ
ಯಾವಾಗ ನಾಲ್ಕು ಗಂಟೆ ನಾಲ್ಕೂವರೆ ಆಯ್ತು ಆವಾಗ.
ಆಗ ಅವನು ಇತ್ತಲ್ವಾ?
ಆಗ ಫೋನ್ ಮಾಡಿದ್ದೆ ಫಸ್ಟೇ, ಬಾರಂಟಿ ಅಂತ ಬಂತು.
ನೀನು
ನಾನು ನಿನಗೆ ಹುಷಾರಿಲ್ವಲ್ಲ ಫೋನ್ ಮಾಡಿದ್ರೆ ನಿಂಗೆ ಬರೋಕ್ಕಾಗಲ್ಲ ಅಂತ ನಾನು ಅವಳಿಗೆ ಫೋನ್ ಮಾಡಿದೆ, ನೀನು ಇಲ್ಲಿ ಬಂದಿದ್ಯಾ?
ಈಗ ಇದು ತಂದ್ಬಿಟ್ಟಲ್ಲ ಆಂಟಿ
ಮನೆ ತಗ ತಂದ್ಬಿಟ್ಟಾಯ್ತು.
ಹೋದ್ಲಾ
ಅವಾಗೆ ಹೋಯ್ತು, ಕೆಲ್ಸಕ್ಕೆ ಟೈಮ್ ಆಯ್ತು ಅಂತ.
ಅವ್ರು ಅಂತ
ಯಾರು ಅವಳನ್ನೆಲ್ಲ ಕಳ್ಸಕ್ಕಲ್ಲ ಅಂತಪ್ಪ. ನೋವಿಲ್ವಾ ಇವತ್ತು?
ನೋವಿಲ್ಲ ಆಯ್ತಾ ಒಂಥರ ಎಷ್ಟು
ಅಮಾಸೆ ಹುಣ್ಣಿಮೆಯಲ್ಲಿ ಟೆಸ್ಟ್ ಮಾಡಪ್ಪಾಜಿ ನೋಡೋಣ.
ಹ್ಞೂ
ಅಮಾಸೆ ಹುಣ್ಣಿಮೆದಲ್ಲಿ ಏನಾರು ಆ ಥರ ಆತೈತಾ?
ಅದು
ದಿನಾಲು ಹಂಗಾಯ್ತೈತಾ?
ಆ ಮಣ್ಣು ಎಲ್ಲ ಬಿಟ್ಟನ ಸರ್ಕೊಂಡು
ಹ್ಞೂ ಅದೇ ಹೇಳಿದ್ರೆ ಕೇಳ್ದ ನೀನು.
ಕಿತ್ತಿ ಆಪರೇಷನ್ ಎಲ್ಲ ಕಿತ್ತಾಗ್ಬಿಟ್ಟು
ಹ್ಞೂ ಎಲ್ಲ ಫುಲ್ಲು ಇದಾಗಿವೆ, ಅದಕ್ಕೆ ನಿಂಗೆ ಹಂಗೆ ಆಗಿರೋದು.
ಅದು ಮಿಕ್ಸಿ ಹಚ್ಬಿಟ್ಟು
ಹ್ಞೂ
ಯಾವ ಊಟಕ್ಕೆ
ನೀನು ಹೇಳಿದ್ರೆ ಕೇಳ್ತೀಯ, ಟ್ಯಾಕ್ಟ್ರಲ್ಲಿ ಎಳ್ಸಪ್ಪಾಜಿ ಅಂದ್ರೂ ಏನೋ ಉಳ್ಸಂಗೆ ಆಡ್ತೀಯ.
ಯಾವ
ಒಂದು ಸಾವಿರ ಎರಡು ಸಾವಿರ ಉಳ್ಸಕ್ಕೆ ಹೋಗಿ ಇವಾಗ ಎಷ್ಟೊಂದು ಖರ್ಚಾಯ್ತು. ಖರ್ಚು ಹೆಂಗಾರ. ಏಯ್ ಬಾಯ್ ಕಡೆ ಕೌಲೊಳಗೆ ಬೀಳಕ್ ಹೋಯ್ತಿದ್ಯಾ?
ಹೇಳೋದು ಅದು ಆರುನೂರು ರೂಪಾಯಿ ಪ್ಯಾಕೆಟಾ ಹಾಕಿದ್ದು?
ಹಾ, ಯಾವ್ದು? ಏ ಇಲ್ಲ, ಒಳ್ಳೆ ಜೋಳವೇ ಹಾಕಿದ್ವಪ್ಪ, ನೀರ್ ಬಿಡುತ್ತೇನ.
ಬಳ್ಳಿ ಮೇಲ್ ಬಿಟ್ಬಿಟ್ಟು
ಇಲ್ಲ, ಗೊಬ್ಬರ ಈಗ ಹಾಕಿದ್ದೀನಿ ಒಂದು ಮುಕ್ಕಾಲು ಚೀಲ.
ಎಲ್ಲ ಮೇಲ್ ಬಿಡು.
ಹಾ ಹಾ ಹಾ.
ಹೇಳ್ತೈತಿ ಹೊಸ ನೋಡಿ, ಸಣ್ಣ ಹೇಳದೆ ಕೆಲಸ. ಮನೆ ತಗೋಗಿದ್ರೆ ಮನೆಗೆ ಗೊಬ್ಬರನಾರ ಆಗುತ್ತೆ, ತೋಟಕ್ಕೆ ರೋಡಲ್ಲೆಲ್ಲ ಎತ್ಕೊಂಡು ಹೋಗ್ತೈತಿ. ನಮ್ಮ ಮಮ್ಮಿ ಕಾಯ್ಕೊಂಡು ನಿಂತೈತಿ, ಇನ್ನೂ ಬರ್ಲಿಲ್ವಲ್ಲ ಇಷ್ಟೊತ್ತಾದ್ರು ಅಂತ. ಹೇ ಏನೋ ಗೊತ್ತಿಲ್ಲ ನಂಗೆ. ಒಟ್ಟಲ್ಲಿ ಕಾಂಗ್ರೆಸ್ ಗಿಡ ಕಾಂಗ್ರೆಸ್ ಗಿಡ ಕೇಳ್ತೈತೆ, ಬರಲಿ. ಹೇ ನಡಿ, ಕಾಂಗ್ರೆಸ್ ಗಿಡ ಕಿತ್ಕೊಂಡು ಕೂತಿತ್ತಪ್ಪ.
ಹ್ಞೂ
ತೋಟಕ್ಕೆ ಹೋಯ್ದ್ನಲ್ಲ ನಾನು ಖುಷಿಗೆ ಮಾಡಿತೀವಿ, ಹೊಲ್ತಕ್ಕೆ ಹೋಯ್ದ್ನಲ್ಲ ಅಂತ.
ಹ್ಞೂ, ಮಾಡ್ಬಿಟ್ಟು ಆಮೇಲೆ ಮನೆಗೆ ತಿರ್ಕೊಂಡು ನನಗೆ ನೋವು ನೋಡಕತ್ತಿರಕ್ಕಲ್ಲ.
ಮಾಡೋದು ಬಂದು ಮಂಗೆ ಕೇಳೋದು, ಮಾಡೋದು ಬಂದು ಮಂಗೆ ಕೇಳೋದು, ಇದೇ ಕೆಲಸ ನಮ್ಮ ಡ್ಯಾಡಿ. ಹ್ಞೂ
ಇದು ಕಾಲೇಜಲ್ಲಿ ಕಡಿಮೆ.
ಹ್ಞೂ ಐ
ಗುತ್ತಿಸ್ಕೊಳಪ್ಪ, ನಂಗೆ ಭಯ. ಹೆಂಗಾಡ್ತಿದ್ ನೋಡು.
ಹ್ಞೂ
ಏನಾ ಬೂಸ ತರಿಸ್ಬೇಕು.
ಹ್ಞೂ ಹ್ಞೂ ಅವತ್ತು ಮುಂಜಾನೆ ತಂದಾಕ ಹೋಗ್ತಿದ್ದ.
ಹ್ಞೂ
ಒಂದು ತಿಂಗ್ಳಿಗೆ ಎರಡು ಹಾಕ್ಬೇಕು.
ನಿಮಗೆ ಎರಡು ಹಾಕ್ಬೇಕು.
ಒಂದು ತಿಂಗ್ಳಿಗೆ ಎರಡು ಎರಡು ಹಸಿಗೆಯಾ?
ಎರಡು ಹಾಕಿದ್ರೆ ಮೂರು ಸಾವಿರ. ಅವು
ಅಂಗಡಿ ತಂದರೆ ಒಂದು ಐನೂರು.
ಅಲ್ಲ, ಎರಡು ಹಸಿಗೆ ಒಂದು ತಿಂಗ್ಳಿಗೆ ಎರಡು ಬೂಸ ಬೇಕಾ?
ಹ್ಞೂ,
ಎರಡು ದಿವಸ ಒಂದ್ಬಿಟ್ಟು ಇಲ್ಲಿ
ಮತ್ತೆ ಎಷ್ಟೆಷ್ಟು ಹಾಕ್ಬೇಕು?
ಒಂದೊಂದು ಬಟ್ಟೆ ಒಂದೊಂದು ಸೇರು ಹಾಕ್ತೀವಿ.
ಬೆಳಗ್ಗೆ ಒಂದ್ಸರಿ, ಸಂಜೆ ಒಂದ್ಸರಿ ತಾನೇ?
ಹ್ಞೂ, ಎರಡು ಎರಡು ಸೇರು ಹಾಕೋದು ಹಾಕ್ತೀವಿ.
ಅದೇ ನಾಲ್ಕು ಇಂದು ಐದು ದಿವಸ.
ಹಂಗಾರೆ ತಿಂಡಿ ತಿನ್ಸಿ ಅವಕ್ಕೆ ದುಡ್ಡೆಲ್ಲ ಖಾಲಿ ಆಗೋತೈತಿ ಇವುಗಳದ್ದು.
ಇಲ್ವಲ್ಲ, ಇವಕ್ಕೆ ಬೇಕು.
ಇವು ಹಾಲು ಕೊಡೋ ದುಡ್ಡು, ಇವಕ್ಕೆ ತಿಂಡಿ ಬೂಸ.
ಒಂದು ಅಪ್ಪತ್ತಿಂದ ಇವಕ್ಕೆ ಬೇಕು, ಒಂದು ಅಪ್ಪತ್ತಿಂದ ನಮಗೆ ಬೇಕು.
ಹ್ಞೂ
ಇನ್ನೇನು ನಮ್ಮ ರೈತರಿಗೆ ಇನ್ನೇನು ಆದಾಯ ಇಲ್ವಲ್ಲ, ಅದೇ ಆದಾಯ.
ಆದ್ರೂ ಮತ್ತು ಹೊಸ ಫಾರಮ್ ಎಲ್ಲ ಮಾಡ್ಕೊತಾರಲ್ಲ, ಅವ್ರು ಹೆಂಗೆ ಲಾಭ ಮಾಡ್ಕೊತಾರಮ್ಮ?
ಅವರಿಗೆ ಅದೇ ಒಂದು ಅಪ್ಪತ್ತಿಂದ ಅವ್ರು ಇಟ್ಕೊತಾರೆ, ಇನ್ನೊಂದು ಅಪ್ಪತ್ತಿಂದ ದನಿಗೆ ಹಾಕ್ತಾರೆ.
ಒಟ್ನಲ್ಲಿ ಒಂದು ಹಸಿಂದು ಒಂದು ಒಪ್ಪತ್ತಿಂದ ಅದಕ್ಕೆ ಅಂತಾನೆ ಬಿಟ್ಬಿಡ್ಬೇಕು.
ಹ್ಞೂ, ಬಿಟ್ಬಿಡ್ಬೇಕು.
ಜಾಸ್ತಿ ಕೊಟ್ರೆ, ಕಡಿಮೆ ಕೊಟ್ರೆ
ಕಮ್ಮಿ ಕೊಟ್ರೆ ಅಲ್ಲಿದ್ದು ಅಲ್ಲಿಗೇನೆ ಯಾರ.
ಹ್ಞೂ ಇವಕ್ಕೂ ಸಿಕ್ಕಾಪಟ್ಟೆ ಖರ್ಚು ಕಂಡು.
ಸಿಕ್ಕಾಪಟ್ಟೆ ಖರ್ಚು ಅಂತ ಕೇಳ್ತೀಯಲ್ಲ ನೋಡಿ.
ಪೂಜೆ ಮಾಡ್ದ್ಯಾ?
ಹ್ಞೂ,
ಬಾ ಹಾಲ್
ಪೂಜೆ ಅಂದಲ್ವಾ?
ಅಲ್ಲ ಪೂಜೆ ಆತು, ಪೂಜೆ ಮಾಡಕ್ಕೂ ನಿನ್ನ ಕಡೆಗೆ ಒಂದು ಮನ್ಸು, ನಮ್ಮ ಕಡೆಗೆ ಒಂದು ಮನ್ಸು.
ಅಲ್ಲಿ ದೇವ್ರ ಕಡೆಗೆ ಒಲ್ದಿಲ್ಲ ಮನ್ಸು.
ಜ್ವರ ಬಂದಂಗ ಅದು ಅಂತ ಜ್ವರ ಬಂದಂಗ ಅದಂತ
ದೇವ್ರ ಕಡೆಗೆ ಅಲ್ದೇ ಇಲ್ಲ ಬಿಡಿ ಇವತ್ತು. ಇವಳು ಹೋದ್ರೆ ಬರ್ಲೇ ಇಲ್ವಾ? ಅಯ್ಯೋ ದೇವ್,
ನಾನ್ ದನ ಹಿಡ್ಕೊಂಡ್ ಬರಕ್ಕೆ ಹೋದ್ನವ ಕೆಳಗೆ. ಛತ್ರಿ ತಗೊಂಡಿದ್ಯಾ?
ಇವಳೋದ್ರು ಬರ್ಲಿಲ್ಲ, ಇದೇನಪ್ಪ
ಎಷ್ಟು ಕೊಟ್ಟಮ್ಮಿ ಇದಕ್ಕೆ?
ನಡ್ಕೊಂಡು ಹೋದಕ್ಕೆ ನಡ್ಕೊ ಹೋದೆ, ಜ್ವರ ಬಂದಂಗ ಅದು ಗದೆ
ನಾನ್ ತಗೊಂಡ್ರೆ ನಿಮ್ಮ
ನಾನು ತಗೊಬಂದೆ ಇನ್ನೂರು ರೂಪಾಯಿ.
ಮಣ್ಕಂಡು ಅಂತ ನೋಡಿದೆ. ಅಯ್ಯೋ ಮಣ್ಕಂಡು ಸರಕ ಅಂತ ತೆಗೆದು
ಇದು ಇನ್ನೂರೇ.
ಹ್ಞೂ ಮೇವು ಖಾಲಿ ಆಯ್ತು ಇನ್ನೊಂದು.
ಆಮೇಲೆ ಜರ್ಕೊಂಡ್ವಾ ನಡ್ತಿ ಹೋಗಿ ನೀರ್ ಕದ ಉಕ್ಕಿಯ.
ಬಂದಂಗ ಅದು. ಹ್ಞೂ ಬರ್ತಾನೆ.
ನೋಡಿ, ಸ್ನಾನ ಮಾಡಿಬಿಟ್ಟು ಊಟ ಮಾಡಿ ಮಂಕೆ.
ಏನು ಊಟ?
ಏನು ಬೇಕು? ಮಟನ್ ತಿಂತೀಯಾ?
ಚಿಕನ್ ತರ್ಬಿಟ್ಟು ಚಿಕನ್
ಅಯ್ಯೋ ಚಿಕನು ತಿನ್ನಕ್ ಓಡಾಡ,
ಚಿಕನ್ ಬೇಕಾ? ಏನು ಬೇಕಾ ಬುಜ್ಜಿ?
ಚಿಕನ್ ಮೀನು ಬೇಡ, ಇದು ಪೆಗ್ಗಲ್ಲಿ ಸಿಗ್ತರ್ತೆ.
ಪಿಗ್ ಬೇಡವಾ? ನಾಳೆ ತಗೋಬತ್ತೀನಿ, ಬೇಕಾ? ನೀನು ತಿಂತೀಯಾ?
ಹ್ಞೂ ಆಯ್ತು, ಚಕ್ಕೆ ಚಕ್ಕೆ
ಅಯ್ಯೋ ತಿನ್ನಕ್ ಓಡಾಡ್ತಾರೆ. ನಾನು ಬೇಡ
ತಿನ್ಲಿ ಬಿಡಮ್ಮಿ. ಅಯ್ಯೋ, ಎಷ್ಟು ದಿವಸ ಇರ್ತೀವೋ ಎಷ್ಟು ದಿವಸ ಸಾಯ್ತೀವೋ, ತಿನ್ನೋದಕ್ಕೆಲ್ಲ ನೀನು ಕಟ್ ಮಾಡ್ಬೇಡ.
ನಾಳೆ ನಾಳೆ ಕೇಳ್ಕೊಂಡು ಸರ್.
ನೋವು ಅಂತಿತ್ತಲ್ಲ, ಆಮೇಲೆ
ಅದು ಬೇಯಿಸಿ
ಅದು ಜೀರ್ಣ ಆಗುತ್ತಲ್ಲ, ಅದೇ ನೋವಾಕ.
ಜೀರ್ಣಕ್ಕಲ್ಲ ಅಂತಿತ್ತಲ್ಲ, ಎದ್ರಿಕೆ ತಟ್ಟಿ ಬಂದದ್ದು ಏನಾತು ಚಾಪಿ.
ಬೇಯಿಸಿ ಚೆಲ್ಬಿಟ್ಟು ಮಾಡಮ್ಮ. ಕಾಫಿ ನಾನು ಸ್ನಾನಕ್ಕೆ ಬಟ್ಟೆ ಇಟ್ಬಾ. ಇಲ್ಲ ಉಡ್ಲು ಬಂದವಾ ನಾನು ಮತ್ತೆ ಬಂದು ಅದು
ಆ ಮಕ್ಕಳು ಬರ್ತೀವಿ ಅಂದ್ವಾ? ನೀವು ಮತ್ತೆ ನಾಳೆ ಕೊಡಾಕ ಹಿಂಸೆ.
ಮತ್ತೆ ಬಂತ ಕೆಲ್ಸಕ್ಕೆ ಹೋಯ್ತಾರಲ್ಲ ಅವ್ರದ್ದು ಆರಾಮ್ ಜೀವನ.
ಅತ್ತೆ ಬತ್ತಿ. ಹ್ಞೂ
ಅವ್ರನ್ನ ಕರೆಕ್ಟಾಗಿ ಮೇಂಟೈನ್ ಮಾಡ್ಕೋಬೇಕಷ್ಟೇ ಬುದ್ಧಿವಂತರಾಗಿ.
ಇವೇ ಆದ್ರೂ ಕಷ್ಟ ಐತಿ.
ಎಲ್ಲ ಕಷ್ಟವೇ ನೀನು.
ದನನೂ ಮೇಯ್ಸ್ಕೊಂಡು, ಮಮ್ಮಿನೇಯ ಕಳೆನೂ ಕಿತ್ಕೊಂಡು, ಅಡ್ಗೆನೂ ಮಾಡ್ಕೊಂಡು, ಎಲ್ಲನೂ ಮಾಡ್ಕೊಂಡು ಸಾಕಾಗೋಯ್ತೆ.
ಹ್ಞೂ ಕಾಳನಕ್ಕೆ ಇರುತ್ತೆ. ಶುಂಠಿ ಔಷಧಿ ಹೊಡಿದವಳೆ ಔಷಧಿ ಶುಂಠಿಗೆ ಔಷಧಿನೂ ಹೊಡಿಸಿಲ್ಲ ಹಣ್ಣು.
ಎಲ್ಲನೂ ಒಬ್ಳೆ ಮಾಡ್ಯಾಳ ನೋಡು ಒಂದ್ಸಲ.
ಅವ್ನು ರಾಜನ ಬರೋ ಒಂದು ಎರಡು ದಿನ ಔಷಧಿ ಹೊಡೆದ್ರೆ ನಮಗೆ ಆಡು ಪಾಡು ಸಾಕ್ಯಣನೇ ಬರೋಲ್ಲ. ಒಂದು ದಿವ್ಸ ಬಂದರೆ ಜೋಳ ಹಾಕೋಲ್ಲ.
ಹ್ಞೂ ದುಡ್ಡು ಕೊಟ್ಲ್ವ ಆವತ್ತು ಕಾಯಿ ಕೆಡ್ಗಕ್ಕೆ?
ಒಟ್ಟೆ ಇನ್ನೂರ ಇಸ್ಕೊಂಡವಲ್ಲ ಅದನ್ನ.
ಹಾಂ.
ಒಂದು ಸಸ್ಯ ಕೊಟ್ಟು ಒಂದು ದಿವಸ ಔಷಧಿ ಹೊಡ್ದಕ್ಕೆ ಬಂದ್ರೆ ಸಾಕು. ಔಷಧಿ ಎರಡು ಆಳು ಮೂರು ಆಳು ಹಾಕು, ಒಂದು ಎರಡು ದಿನ ಹೊಡಿಬೇಕು ಔಷಧಿ.
ಹ್ಞೂ ಎಲ್ಲಿ ಕುಡಿಯೋಕ್ಕೆ ಬರಿಮಕ್ಕ?
ಒಂದು ಕಾಳು ಹೊಡಿಬೇಕು, ಒಂದು ವಾರ ಬಿಟ್ಟು ಬೇರೆ ಔಷಧಿ ಹೊಡಿಬೇಕು.
ಹಾಂ, ಒಂದು ವಾರ ಬಿಟ್ಟು.
ಖರ್ಚು ಮಾಡ್ರ ನಾನು ಪುಕ್ಷಟ್ಟೆ ಜಮೀನು ನೋಡ್ಕೊ ಕೂತಿದ್ದೀರಾ.
ಹೊಡ್ದು ಹೊಡ್ದವ್ರು ನೋಡಂತ ಕೊಡ್ದವ್ರು ನಾವು ನಮ್ಮ
ಇಷ್ಟೊತ್ತಿಗೆ ಯಾಕೆ ಇಡ್ತೇವೆ? ಆಮೇಲೆ ಇಟ್ಕೊಬೋದಾಯ್ತು.
ನಾನು ಟೀ ಕುಡಿಯಾಕ
ನನಗೂ ಟೀ ಆಗಕ್ಕಿಲ್ಲ, ನಾನು ಕುಡಿಯೋದೇ ಬಿಟ್ಟಾಕಿದ್ದೀನಿ.
ಆಗಲ್ಲ ಕಣ.
ಕಾಫಿನೇ ಕುಡಿತೀನಿ ನಾನು ಎರಡು ಟೈಮು.
ಯಪ್ಪ, ಕಾಫಿ ಇರುವರೆ ಇಟ್ಟಲ್ ಬನ್ನಿ.
ಟೀ ಎಷ್ಟು ಆಯ್ತು?
ಯಾವ ಇಷ್ಟ ಎಣ್ಣೆ ಬಟ್ಲು ಅದಲ್ಲೇ ಇಟ್ಟು ಅದೇ ಇದೆಯಾ ಬಟ್ಲು ಕೊನೆ.
ಬಟ್ಲು ಮಾರ್ಲವ್ರು ಕೇಳೋರು, ಇಟ್ಕೇಳಕ್ಕಲ್ಲ ಅವ್ರು.
ಹ್ಮ್ ಏನ್ ಮಾಡೋದೇ ನಿಂಗೆ ಮತ್ತೆ?
ಮಾಡ್ತಾರಲ್ಲ ಅವ್ರು ಹಂಗೆ, ಅವರಲ್ಲ ಇಷ್ಟು ವರ್ಷ. ನನಗೆ ಊರಿಗೆ ಬಂದಾಗ ಹಾಲು ಕರಿಯೋದು ಇಷ್ಟ ನನಗೆ. ನಮ್ಮ ಮನೇಲಿ ನಾನು, ಅಕ್ಕ ಕರಿತಾಳೇನೋ ನಂಗೆ ಅಷ್ಟು ಗೊತ್ತಿಲ್ಲ, ನೋಡಿಲ್ಲ ಅವಳು ಹಾಲು ಕರಿಯೋದು ಯಾವತ್ತೂ. ನಾನು ಹಾಲು ಕರಿತೀನಿ ಚೆನ್ನಾಗಿ. ಹಂಗಾಗಿ ನಮ್ಮ ಮಮ್ಮಿ ನಾನು ಇಬ್ಬರು ಸೇರಿಕೊಂಡು ಹಾಲು ಕರೆದ್ವಿ. ಎರಡು ಹಸುನಲ್ಲಿ ಕರಿಬೇಕಲ್ವ, ಅಂದರೆ ರೂಢಿ ತಪ್ಪಿ ಸ್ಟಾರ್ಟಿಂಗಲ್ಲಿ ಕರೆದ್ರೆ ಕೈ ನೋವಾಗುತ್ತೆ. ಬಟ್ ಇವಾಗ ನನಗೆ ಹಂಗೆ ಅನಿಸಲ್ಲ. ಮುಂಚೆ ಹಂಗೆ ಅನ್ಸೋದು, ಅಯ್ಯೋ ಹಿಂಗೆ ಕೈ ಈಜ್ಬೇಕಾದ್ರೆ ಹಾಲನ್ನ ಹಂಗೆ ಕೈ ಹಂಗಂಗೆ ಇಟ್ಕೊತಿತ್ತು, ಹೆಬ್ಬೆರಳು, ಹಾಲು ಕರಿಯೋಕ್ಕೆ ಆಗ್ತಾಯಿರ್ಲಿಲ್ಲ. ಇವಾಗ ಏನೂ ಅನ್ಸೋದೇ ಇಲ್ಲಪ್ಪ. ಇವಾಗ ಕರಿಯೋದು ಅಪರೂಪಕ್ಕೆ ಒಂದಿನನೇ ಆದರೂ ಕೂಡ ಏನು ಕೈ ನೋವು ಅಂತಲೂ ಅನ್ಸಲ್ಲ, ಏನೂ ಇಲ್ಲ, ಆರಾಮಾಗಿ ಕರಿತಿದ್ದೀನಿ. ಹಾಗಾಗಿ ಊರಿಗೆ ಹೋದಾಗ ಎಷ್ಟು, ಇಲ್ಲಿ ನಾನು ಬೆಂಗಳೂರಲ್ಲಿದ್ದಾಗ ಫುಲ್ ಆರಾಮಾಗಿರ್ತೀನಲ್ವ, ಹಂಗಾಗಿ ಊರಿಗೆ ಹೋದಾಗ ಎಷ್ಟು ಕೆಲಸ ಮಾಡೋಕ್ಕಾಗುತ್ತೋ ಅಷ್ಟು ಕೆಲಸನ ಮಾಡ್ತೀನಿ. ಯಾಕೆ ಅಂತಂದರೆ ಕೂತು ಕೂತು ಮೈ ಎಲ್ಲ ಬೊಜ್ಜು ಬಂದು ಹೋಗಿರುತ್ತಲ್ವ, ಅದೆಲ್ಲ ಸ್ವಲ್ಪ ಕರಗಲಿ ಊರಿಗೆ ಹೋದಾಗ್ಲಾದ್ರು ಅಂತ ಹೇಳ್ಬಿಟ್ಟು.
ಹುಡುಗನ್ ಕಿಶೋರ್ ಕಣಂಗ್ ಹಂಗೈತೆ. ಬ್ಯಾಗ್ನ ತಕೊಂಡು ಮುಂದಕ್ಕೆ ಕೈಯಾಕ ಹೋಗುತ್ತೆ.
ಚುಕ್ಕಿ ಎಲ್ಲೋಯ್ತವ?
ಯಾವ ನೋಡಲ್ಲಿ ಹೆಂಗ್ ಬಂದು ಕುತ್ಕೋತಾವಳೆ,
ಅಲ್ಲೋಯ್ತವ? ಅಯ್ಯೋ ಚುಕ್ಕಿ ಅಲ್ಲೋಗಿದ್ದೆ ಚುಕ್ಕಿ,
ಮುಂದಕ್ಕೆ ಬರ್ತಾವಳೆ. ಹ್ಮ್
ಬಾಯ್ ಅಲ್ಲೋಗಿದ್ದೆ. ಹಾ, ಆಕ್ಸಿಡೆಂಟ್ ಮಾಡ್ಕೊಂಡಿದ್ಯಾ?
ಮುಂದಕ್ಕೆ ಬಂದು ಕುತ್ಕೊಂಡೈತೆ. ಅಯ್ಯೋ, ಮೊನ್ನೆ ನೋಡ್ಬಿಟ್ಟಿದ್ದು ಒಂದು ಅಡಕೆ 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 ಮೊದ್ಲ ಆಡಂಗಿಲ್ಲ ರೋಡಲ್ಲಿ.
ಆಕ್ಸಿಡೆಂಟ್ ಮಾಡ್ಕೊಂಡಿದ್ದೇನವಾ ಚುಕ್ಕಿ? ಹ್ಮ್
ಹೆಂಗ ಆಡತ್ ನೋಡ್ಬೇಕು.
ಓಯ್, ಏನ್ ಮಾಡ್ತಿದ್ಯಾ?
ಅದು ಹೆಂಗ್ ಓಡತ್ನವ, ಅವ್ರ ಹಿಂದ್ಗಡೆಲ್ಲ ಓಡೋತಿತ್ತು, ಆ ಸೈಕಲ್ ಹೋದ್ರೆ ಸೈಕಲ್ ಹಿಂದ್ಗಡೆಲ್ಲ ಓದ್ತಿತ್ತು. ಆಮೇಲೆ ಆ
ವಾಕವ್ವ ಓನ್ ಹತ್ತೈತವ ನಿಂಗೆ? ಖುಷಿ ಆತೈತಾ? ಓನ್ ಹತ್ತೈತವ ಖುಷಿ? ಚುಕ್ಕಿ
ಇಲ್ಲ, ಬಾಯ್ ಕಟ್ಬಿಟ್ಟಾಳು.
ಯಾಕೆ? ಬೈಲಿ ಬೈಲಿ ಕಡೆ
ಆ ಕೋತ ಬಾಸಂಗೆ ಯಾಕೆ?
ನಡಿ. ಓಹ್.
ಇದು ಮಾನೂರ.
ಬಿಡ್ ನಾ ತುಣ್ದೆ ಸಾಯಿಸಿತ್ ನೋಡ್ದೆ ಗೊತ್ತಾತ.
ಹೊಸ್ವಾ ನೋಡ್ಲಿಲ್ಲ ಅದ.
ಹೊಸ ತುಂಡು ಹೊಸ ತುಂಡು ಸಾಯ್ತೈತಿ.
ನಡಿ ಯಾಕ್ ನೀನ್ ಎದೋ ಮ್ಯಾಕೆ ಒಂಚೂರು.
ತುಂಡ್ತಿದ್ದಂಗ ಸತ್ತೋದ್ ಸರಿ.
ನಾನು ಪೂರ್ತಿ ವಿಡಿಯೋಗೆ ವಾಯ್ಸ್ ಕೊಟ್ಟಿಲ್ಲ, ಯಾಕೆ ಅಂತಂದರೆ ಕೆಲವೊಂದು ಹಳ್ಳಿ ಭಾಷೆಗಳು ಕೆಲವರು ಕೇಳಿರಲ್ಲ. ನಮ್ಮ ಹಾಸನ ಭಾಷೆ ನನಗೆ ಕೇಳೋಕೆ ಕೆಲವರು ತುಂಬ ಇಷ್ಟಪಡ್ತಾರೆ, ಹಂಗಾಗಿ ಕೆಲವೊಂದು ಹಳ್ಳಿ ಭಾಷೆಗಳು ಕೇಳಿಸ್ಕೊಳ್ಳಿ ಅಂತ ಹೇಳ್ಬಿಟ್ಟು ಏನು ಎಡಿಟ್ ಮಾಡಿಲ್ಲ, ಹಾಗೆ ಹಾಕಿದ್ದೀನಿ. ಏನಾದರೂ ತಪ್ಪಾಗಿ ಏನಾದರೂ ಅದರಲ್ಲಿ ಏನಾದರೂ ಮಾತಾಡಿರೋದು ಆ ಥರ ಏನಾರ ಇದ್ದರೆ ದಯವಿಟ್ಟು ಬೇಜಾರು ಮಾಡ್ಕೊಳಕ್ಕೆ ಹೋಗ್ಬಿಡಿ.
ಇವೇ ಇದು ನೋಡಕ್ಕೆ ಯಾತ್ರಿಕೆ ಆತಿತ್ ಕಡಿಮೆ ಇದ ಹಸನ್. ಎಷ್ಟು ಕೇಳೋಣ
ಒಂದು ಪಾನಷ್ಟು ಸಾಕು ಸಾಕು ಬಿಡು.
ಸಕ. ಚುಕ್ಕಿ ಬಾ, ಹಾಲು ಕುಡಿ ಬಾ. ಚುಕ್ಕಿ ಹಾಲು ಬೇಡ್ವಾ?
ಹೊಡಿತಾಳೆ ಅಂತ ಬರಕಲ್ಲ.
ಬಾ, ಹೊಡಿಯಲ್ಲ ಬಾ, ಬರ್ವಾ ಹಾಲು ಕುಡಿ. ಚುಕ್ಕಿ ಏ ಬಾರೆ ಬಾರೆ ಚುಕ್ಕಿ. ಓಯ್ ಹಾಲು ಬೇಡ್ವಾ?
ಏಯ್ ಬಾ ಬಾ, ಹೊಡಿತಾಳೆ ಅಂತ ಬರಕಲ್ಲ.
ಬಾ ಬಾ, ಹೊಡಿಯಲ್ಲ ಬಾ, ಹೊಡಿಯಕ್ಕಲ್ವಂತ ಬಾ, ಹೇಳ್ತಾ ಇಲ್ವಾ ಹೊಡಿಯಲ್ಲ ಅಂತ.
ಬಾ,
ಬಾರು ಬಾ ಬಾ ಬಾ, ಓಡ್ ಬಾ ಬೇಗ. ತೋರ್ಸಮ್ಮಿ ಬಟ್ಲ.
ಏಯ್ ಬಾ ಇಲ್ಲಿ, ಬಾ ಬಾ, ಬರಲಿ ಬಾ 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 ಬಾ.
ಬಾರೇ ಬಾ, ಹಾಲು ಕುಡಿ ಬಾ ಬೇಗ.
ಬರಕಲ್ಲ, ಹೊಡಿತಾಳೆ ಅಂತ.
ತಗೊಂಡೋಯ್ತೀವಿ ನೋಡೀಗ ಡೈರಿಗೆ ಹಾಕಕ್ಕೆ.
ಬಾ ಬಾ, ಕುತ್ಕತಿತ್ತೆ ಅಲ್ಲೇಯ, ಬರಕಲ್ಲ.
ನೀನು ಹೋದ್ಮೇಲೆ ಬರುತ್ತಾ?
ನಾನು ಮೇ ಊಟ ಹಾಕಿದ್ರು ಹಂಗ ಮಾಡುತ್ತಿ.
ಹಾಂ, ಅಷ್ಟೊಂದು ಭಯ.
ಹ್ಞೂ, ಹೊಡಿತಾಳೆ ಅಂತವ.
ಬಂದಿದ್ಯಾ? ಮಮ್ಮಿ ಬಂದ್ರೆ ಹೊಡಿತದ, ಹೋಗ ಆಚೆಗೆ. ನಡಿ ಆಚೆ ಹೋಗು, ಒದೆ ಒದೆ ತಿಂತೆ ನೋಡು. ನಡಿ ಆಚೆಗೆ. ಓಹೋ, ನಡಿ ನಡಿ ನಡಿಯೇ. ಸ್ನಾನ ಮಾಡಿ ಎಷ್ಟು ದಿವಸ ಆಯ್ತು ನಡಿ. ಎಲ್ಲ ಕೋಲು, ನಿನ್ ಜಾಗಕ್ಕೆ ಹೋಗು ನೀನು, ಓಡ.
ಇವಾಗ ಫುಲ್ಲು ಸಂಜೆ ಹಾಲೆಲ್ಲ ಕರೆದು ಎಲ್ಲ ಕೆಲಸ ಎಲ್ಲ ಮುಗೀತು, ಕಾಫಿ ಎಲ್ಲ ಒಂದೊಂದು ರೌಂಡು ಮುಗ್ದಿತ್ತು. ಇವಾಗ ಒಂಥರ ಯಾರೂ ಇಲ್ಲ ಮನೆ ಹತ್ರ. ಈ ಕಡೆ ನಮ್ಮದು ಒಂಥರ ಕೊಂಪೆ ಥರ ಆಗ್ಬಿಟ್ಟಿದೆ, ಆ ಕಡೆನೂ ಮನೆ ಈ ಕಡೆನೂ ಮನೆ, ಮಧ್ಯದಲ್ಲಿ ಸ್ವಲ್ಪ ಕೊಂಪೆ ಥರ ಆಗಿದೆ. ಅದು ಕಾಣಿಸ್ತಿರೋದು ನಮ್ಮನೆ ಬಾತ್ರೂಮು ಮತ್ತು ಬಚ್ಚಲು ಮನೆ. ಇಲ್ಲಿ ಕಾಣಿಸ್ತಿದೆಯಲ್ಲ ಅದೇನೇ ಡೈರಿ ಮನೆ. ಇವಾಗ ಅಲ್ಲಿಗೆ ಹಾಲಾಕ್ ಬರಬೇಕು, ಹತ್ರನೇ ಇದೆ, ನಮ್ಮ ಮನೆ ಪಕ್ಕನೇ ಇದೆ ರೋಡು. ರೋಡ್ ಬಿಟ್ಟರೆ ಡೈರಿ ಮನೆ. ಇವಾಗ ಮನೆ ಹಿಂದೆ ಮ ಗಿಡ ಎಲ್ಲ ಹಾಕಿದ್ದಾರೆ ಮಮ್ಮಿ, ಸಪೋಟ ಗಿಡ ಇತ್ತು, ಹಂಗಾಗಿ ಏನಾದರೂ ಕಾಯಿ ಏನಾದ್ರು ಬಿಟ್ಟಿದ್ಯಾ ಅಂತ ನೋಡೋಣ ಅಂತ ಹೋಗ್ತಾ ಇದ್ದೀನಿ. ಇಲ್ಲಿ ನೋಡಿ ಮಳೆ ಬಂದಿದೆಯಲ್ವಾ, ಫುಲ್ಲು ಶೆಡ್ರ್ ಆಗಿಬಿಟ್ಟಿದೆ, ಗೆದ್ದಲು ಎಲ್ಲ ಹತ್ಬಿಟ್ಟೈತೆ ಗೋಡೆಗೆ. ನಮ್ಮನೆ ಹಿಂದೆಗಡೆ ಎಲ್ಲ ಗೋಡೆ ಭಾಗ ಆಗಂಗೆ ಆಗುತ್ತೆ, ಯಾವಾಗ ಬಿದ್ದೋಗುತ್ತೆ ಏನೋ ಗೊತ್ತಿಲ್ಲ. ಮನೆ ರೆಡಿ ಮಾಡಿಸ್ಬೇಕು. ಮನೆ ರೆಡಿ ಮಾಡ್ಸೋಕ್ಕಾಗಲ್ಲ, ಬೇರೆ ಮನೆಯೇ ಕಟ್ಟಬೇಕು. ಸಪೋಟ ಹಣ್ಣೆಲ್ಲೋ ನಾನು ಬಿಟ್ಟಿದ್ದೆ, ನಾನು ಕುಯ್ಕೊಳಕ್ಕಾಗಲ್ಲ, ಇನ್ನೂ ಚಿಕ್ಕದು.
ನಾವು ಕಾಯಿ ಸುಲಿದಿದ್ದು ಕಾಯಿ ಸಿಪ್ಪೆ ಎಲ್ಲ ಅಲ್ಲೇ ಹಿಂದೆನೇ ಹಾಕ್ತೀವಿ. ಮೀ ನಮ್ಮನೆ ಬೆಕ್ಕು, ನನಗೇನು ಅಷ್ಟು ಅಟ್ಯಾಚ್ಮೆಂಟ್ ಇಲ್ಲ ಇದು. ನಾನೇನು ಜಾಸ್ತಿ ಇದ್ರ ಜೊತೆ ಅಟ್ಯಾಚ್ಮೆಂಟ್ ಬಳಸ್ಕೊಂಡಿಲ್ಲ. ನಮ್ಮನೆ ಹೆಂಗೆ ಕೂತ್ಕೊಂಡಿದ್ದಾವೆ. ಏನು ಮಾಡ್ತಿದ್ಯಾ ಕೋಳಿ? ಲೇ, ನಿಮಗಿನ್ನೂ ಟೈಮ್ ಆಗಿಲ್ವಾ ಕೂತ್ಕೊಳ್ಳೋಕೆ? ಹಿಂಗೆ ಓಡಾಡ್ತಿದ್ದೀರಲ್ಲ. ಹಾಂ, ಎಲ್ಲಿ ಬೇಕು ಅಲ್ಲೇ ಕೂತ್ಕೊಂಡು ಎಲ್ಲ ತಲೆ ಏ ತಿಕ್ಕೇವಿ. ನಿಂಗೇನಂತವಾ ಮೇವು ಸಾಲ್ದ ನಿನಗೆ? ಹಾಂ, ಕೊಟ್ರೆ ಹಂಗೇನೆ. ಓ ಓ ಬೆಳಗ್ಗೆ ಎಲ್ಲ ಇದು, ರಾತ್ರಿ ಮಲ್ಗೋ ಟೈಮು. ಓ ಓ ಇದಕ್ಕೇನಾಯ್ತು? ಛೀ, ರೋಡಲ್ಲಿ ಕೂತ್ಕೊಂಡಿದ್ದೀನಿ, ಹೋಗೋರು ಬರೋರ್ನೆಲ್ಲರನ್ನೂ ನೋಡ್ಕೊಂಡು. ಹಂಗೆ ಅನ್ಕೊಳಕ್ ಹೋಗ್ಬೇಡಿ, ಅಕ್ಕ ಬರ್ತೀನಿ ಅಂದ್ಲಲ್ಲ, ಅದಕ್ಕೆ ವೆಯ್ಟ್ ಮಾಡ್ತಾ ಇದ್ದೀನಿ. ರೋಡಲ್ಲಿ ಆಟ ಆಡ್ಕೊಂಡು ಚಿಕ್ಕ ಮಕ್ಳ ಥರ ಆಟ ಆಡ್ಕೊಂಡು ಕೂತಿದ್ದೀನಿ. ನಮ್ಮನೆ ಕೋಳಿ ಹುಂಜ ಎಂಥದ್ದಿದು ಯಾಟಿ ಯಾಟೆ ನೋಡಿ ಹೆಂಗೆ ನಿಂತ್ಕೊಂಡಿತ್ತು ಒಳಗೆ ಹೋಗೋದ್ಬಿಟ್ಟು. ಬಾ ಬಾ ಬಾ, ನಿನಗೋಸ್ಕರನೇ ವೆಯ್ಟ್ ಮಾಡ್ತಿದ್ದೀನಿ, ಬಾ ಬಾ, welcome ಮಾಡೋಕ್ಕೆ. Welcome ಮಾಡೋಣ ಅಂತ ನೋಡು, ರೋಡಲ್ಲಿ ಮುಂದ್ಗಡೆ ಕೂತ್ಕೊಂಡು ವೆಯ್ಟ್ ಮಾಡ್ತಾ ಇದ್ದೀನಿ. ನೀನು ಒಳ್ಳೆ ಹಂಡ್ರೆಡಲ್ಲಿ ಬರ್ತಾ ಇದೀಯಾ, ಸ್ಲೋ ಮಾಡ್ಕೊಂಡ್ ಬರೋದ್ ಬಿಟ್ಟು ನಡಿ.
ಅಕ್ಕ ಬರ್ತೀನಿ ಅಂತ ಹೋದ್ವಾರನೇ ಹೇಳಿದ್ಲಂತೆ ಅಪ್ಪಾಜಿ ಅವ್ರಿಗೆ, ಬಟ್ ನಾನು ಬರ್ತೀನಿ ಅಂತ ಅವಳಿಗೂ ಗೊತ್ತಿರಲಿಲ್ಲ. ಆಮೇಲೆ ನಾನೇ ಮೆಸೇಜ್ ಹಾಕ್ದೆ, ಬರ್ತಿದ್ದೀನಿ ಊರಿಗೆ ಏನಾರು ಬರ್ತೀಯಾ ಅಂತ ಹೇಳ್ಬಿಟ್ಟು. ಅವಳು ಬರ್ತೀನಿ ಅಂತ ಹೇಳ್ಬಿಟ್ಟು ಅಂದು. ನಮ್ಮ ಅಪ್ಪಾಜಿ ನಮ್ಮ ಮಮ್ಮಿ ಇರಲಿ ಒಂದೊಂದು ವೀಡಿಯೋದಲ್ಲಿ ನೆನಪು ಇರುತ್ತೆ ಅಂತ ಹೇಳ್ಬಿಟ್ಟು ವೀಡಿಯೋನ ಮಾಡ್ತಾ ಇದ್ದೀನಿ. ನಮ್ಮ ಅಪ್ಪಾಜಿ ನೋಡಿ ಎಷ್ಟು ವೀಕ್ ಆಗಿದೆ, ನೋಡಿದ್ರೆ ಅಳುನೇ ಬರುತ್ತೆ.
ನೋಡಿ ನಮ್ಮ ಮನೆ ಮುಂದಕ್ಕೆ ಫ್ರಾಗ್ ಬಂದಿದೆ. ಏಯ್, ಒಳಕ್ಕೆಲ್ಲ ಹೋಗ್ತಿದೆ, ಬಾಚೆ ಕಡೆಗೆ. ಛೇ, ಒಳಕ್ಕೆ ಹೋಯ್ತಲ್ಲ ಫ್ರೆಂಡ್ಸ್ ನೋಡಿ ಫ್ರಾಗು. ರಾತ್ರಿ ಆಯಿತು ಅಂದರೆ ಸರಿಯಾಗಿ ಡೋರ್ ಹಾಕಿಲ್ಲ ಅಂದರೆ ಇವೆಲ್ಲ ಬರ್ತಾವೆ, ಹಾವು ಪಾವು ಎಲ್ಲ ಒಳಗಕ್ಕೆ ಬಂದ್ಬಿಡ್ತಾವೆ ಅಷ್ಟೆ. ಇಲ್ಲೊಂದು ಮರಿ ಐತೆ, ಇಲ್ಲೊಂದು ದೊಡ್ಡದೈತೆ, ಗುಟ್ರು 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 ಅಂತೈತೆ. ಚುಕ್ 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 ಚುಕ್. ಓಯ್ ಟುಂಗ್ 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 ಟುಂಗ್. ಯಾಕವ್ವ ಮಲ್ಕೊಂಡಿದ್ಯಾ ಚುಕ್ಕೆ? ಯಾಕೆ ಬಂಗಾರಿ ಮಲ್ಕೊಂಡಿದ್ಯಾ? ಹ್ಞೂ, ಅಲ್ಲೋ ಕೊಡ್ಕಿಲ್ ಮಲ್ಕೋಗುವ ಬಂಗಾರಿ. ಆಕ್ಸಿಡೆಂಟ್ ಮಾಡಿಸ್ಕೊಂಡಿದ್ದಂತಲ್ವಾ ನಿನಗೆ? ಸೈಡಲ್ಲಿ ಇರೋಕ್ಕಾಗಲ್ವಾ? ರೋಡಿಗೆ ಹೋಗಿ ಮನಿಕೆ ಬಕ್ಕ ನೀನು? ಹಾಂ ಚುಕ್ಕಿ, ಎಲ್ಲಿ ಇಲ್ಲಿ ಚುಕ್ಕಿ, ಇಲ್ಲಿ ನೋಡು, ನೋಡಿ ಇಲ್ಲಿ. I I I ಕುಳ್ಳಿ ನೋಡಿ, ಇಲ್ಲಿ ನೋಡು. ಐ ಚುಕ್ಕಿ.